ಹಾಂ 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 ಹಾಂ. ಇದ್ರ ಬಗ್ಗೆ ಇತಿಹಾಸದ ಏನೋ ನಿಮ್ಗೆ ಏನು ಹೇಳ್ತೀರಾ ಅಜ್ಜಿ ನೀವು? ಇದ್ರ ಬಗ್ಗೆ ಏನಾರು ಹೇಳ್ತೀರಾ? ಇದ್ರ ಗೊತ್ತು ಇದ್ರ ಬಗ್ಗೆ ಏನಾರು ಗೊತ್ತಾ? ಹಲೋ, ನಮಸ್ಕಾರ ಎಲ್ರಿಗೂ. ಏನಿಲ್ಲ, ಒಂದು ಅದ್ಭುತವಾದ ಒಂದು ಪುಣ್ಯ ಸ್ಥಳಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ಯಾವುದಪ್ಪ ಇದು ಜಾಗ ಅಂತಂದರೆ, ತುಂಬ ಯೂಟ್ಯೂಬಲ್ಲಿ ನೋಡಿದ್ವಿ ಈ ಜಾಗ. ನಿಜವಾಗ್ಲೂ ಇವತ್ತು ಈ ದೇವ್ರ ದರ್ಶನಕ್ಕೆ ಬಂದು ನನಗೆ ಖುಷಿಯಾಯಿತು ನಿಜವಾಗ್ಲೂ. ಯಾವುದು ಅಂದರೆ ತೂಬಗೆರೆ ಹತ್ರ ಇರೋವಂಥ ಒಂದು ಪ್ರಸನ್ನ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ. ಸೊ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಬ್ಬರು ಅಜ್ಜಿ ಇಲ್ಲಿ ಪೂಜೆ ಮಾಡೋರು ಏನು ಹೇಳಿದ್ರು ಅಂದರೆ, ನಿಜವಾಗ್ಲೂ ತಿರುಪತಿಯಲ್ಲಿ ದರ್ಶನ ಮಾಡೋಕೆ ಹೋಗ್ತೀವಿ, ಆದರೆ ಬಿಡಲ್ಲ ನೋಡೋಕ್ಕೆ. ಆದರೆ ಇಲ್ಲಿ ಬಂದು ಆ ಒಂದು ಚಿಕ್ಕ ಮೂರ್ತಿ ಇದೆ, ಒಂದು ಒಂದಡಿ ಏನೋ ಇದೆ ಅಷ್ಟೇ ಅದು. ಅದು ನೋಡಿದ ತಕ್ಷಣ ತಿರುಪತಿಯಲ್ಲಿ ಇರೋವಂಥ ಒಂದು ಆ ದರ್ಶನ ಏನಾಗುತ್ತೆ, ಅದೇ ದರ್ಶನ ಒಂದು ಫೀಲ್ ಆಗುತ್ತೆ. ಫೀಲ್ ಆಗೋದಲ್ಲ, ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಆ ತಿರುಪತಿಯಿಂದ ಕದ್ದು ತಂದಿರೋದಂಥ ಒಂದು ಇತಿಹಾಸ ಇದೆ. ಒಂದು ಒಂದಡಿ ಏನು ವೆಂಕಟರಮಣ ಸ್ವಾಮಿ. ನಾವು ತಿರುಪತಿಗೆ ಹೋಗ್ಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೀವಿ. ನಿಮಗೆ ಕಾಣ್ತಾ ಇದೆಯಲ್ಲ, ಸಾಕ್ಷಾತ್ ಭಗವಂತ ಶ್ರೀ ವಿಷ್ಣು ಅವತಾರ ವೆಂಕಟರಮಣ ಸ್ವಾಮಿ ಅವರು ಇಲ್ಲಿನ ದೇವಸ್ಥಾನದಲ್ಲಿ ಅವಾಗ ಪುರಾತನ ಕಾಲದಲ್ಲಿ ಇದು ಬಂದು ಮುಖ್ಯವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅಂದರೆ ಬರೀ ನರಸಿಂಹಸ್ವಾಮಿ ಏನು ಹಿರಣ್ಯಕಶ್ಯಪವನ್ನು ಬಗೆದು ಮಾಲೆ ಮಾಡಿ ಹಾಕೊಂತಿದ್ರಲ್ಲ, ಆ ಒಂದು ಚಿತ್ರ ಇತ್ತು. ಸೊ ಇಲ್ಲೆಲ್ಲ ಬಂದಾಗ ಹೆಣ್ಮಕ್ಳು ಹೆಂಗಸ್ರುಗಳೆಲ್ಲ ತುಂಬ ಭಯ ಬೀಳೋರಂತೆ ಈ ಒಂದು ದೇವಸ್ಥಾನಕ್ಕೆ. ಸೊ ಅದರಿಂದ ಇಲ್ಲಿ ಅವಾಗ ಪುರಾತನ ಕಾಲದಲ್ಲಿ ಪೂಜೆ ಮಾಡ್ತಿದ್ದಂಥ ವ್ಯಕ್ತಿಗೆ ವೆಂಕಟರಮಣ ಸ್ವಾಮಿ ರೂಪದಲ್ಲಿ ಕನ್ಸಿಗೆ ಬಂದು ಆ ಶಿಲೆನ ತಗೊಂಬನ್ನಿ ಅಂತ ಹೇಳಿದ್ರಂತೆ. ಅಲ್ಲಿ ತಗೊಂಬರಕ್ಕೆ ಹೋದಾಗ ಹೋಗೋಷ್ಟೊತ್ತಿಗೆ ಅಲ್ಲಿ ಏನು ಇದ್ರಲ್ಲ, ಏನು ಕಾವಲು ಕಾಯ್ತಾರಲ್ಲ, ಆ ದೇ ಅವ್ರಿಗೆ ನಿದ್ದೆ ಬಂದು ಮಲ್ಕೊಂಬಿಟ್ಟಿದ್ದಾರೆ ಇವ್ರು ಹೋಗೋಷ್ಟೊತ್ತಿಗೆ. ಅವರು ಅಲ್ಲಿಂದ ತಗೊಂಬಂದು ಇವರು ಅಲ್ಲಿಂದ ತಗೊಂಬಂದು ಈ ಒಂದಡಿ ವೆಂಕಟರಮಣ ಸ್ವಾಮಿ ಅವ್ರನ್ನ ಪೂಜೆ ಮಾಡ್ತಾಯಿದ್ದಾರೆ. ಸೊ ನಿಜವಾಗ್ಲೂ ಸಖತ್ ಖುಷಿ ಆಯಿತು.
ನಿಜವಾಗ್ಲೂ ಇಲ್ಲಿ ತಿರುಪತಿಗೆ ಯಾರಾದರೂ ಹೋಗ್ಬೇಕು ಅಂದ್ಕೊಂಡಿರೋರು, ಈ ಸುತ್ತಮುತ್ತ ಇರೋರು ಇಲ್ಲಿ ಬಂದು ಫಸ್ಟು ದರ್ಶನ ಮಾಡಿ ಇಲ್ಲ ಪೂಜೆ ಮಾಡಿಸ್ಕೊಂಡು ಅಲ್ಲೂ ಹೋಗ್ಬೋದಂತೆ. ಸೊ ದರ್ಶನ ಅಷ್ಟೊಂದು ನೋಡೋಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ಗಂಟೆ ಗಂಟೆ ಹೊತ್ತು ಕುತ್ಕೊಂಡು ಅಯ್ಯಪ್ಪನ ಧ್ಯಾನ ಮಾಡಿಕೊಂಡು ನೆಮ್ಮದಿಯಾಗಿ ಹೋಗ್ಬೋದು. ಸೊ ಇದು ನನಗೆ ಈ ಥರ ಒಂದು ವಿಡಿಯೋ ಮಾಡೋಕ್ಕೆ ಸುಮಾರು ದಿನದಿಂದ ಅನ್ಕೊತಿದ್ದೆ, ಆದರೆ ಆಗಲಿಲ್ಲ. ಆದರೆ ಇವತ್ತು ಸ್ವಾಮಿಯ ಒಂದು ದರ್ಶನ, ಒಂದು ಆಶೀರ್ವಾದ ಸಿಕ್ತು.
समाधानलीनं सदैवानदीनं जगज्जन्महेतु।
ಕುಂಕುಮ ಇದ್ರ ಮೇಲೆ.
ಸೊ ಇಲ್ಲಿ ತುಂಬ ಸುತ್ತಮುತ್ತ ಏನು ಅಂದರೆ ರಾಜರ ತುಂಬ ಸುತ್ತಮುತ್ತ ಇಲ್ಲಿರೋರೆಲ್ಲ ರಾಜರು, ರಾಜರ ಕಾಲದಲ್ಲಿ ಎಲ್ಲ ಇಲ್ಲಿ ಯುದ್ಧ ಅಥವಾ ಇನ್ನೂ ಮುಂತಾದ ಏನೇನೋ ಒಂದು ಏನು ಕೋಟೆಗಳು, ಆಮೇಲೆ ಕೊತ್ತಲುಗಳು, ಆಮೇಲೆ ತುಂಬ ವೀರಗಲ್ಲುಗಳು ಎಲ್ಲ ಇದೆ. ತುಂಬ ಇದು ದೊಡ್ಡಬಳ್ಳಾಪುರಕ್ಕೆ ಸೇರುತ್ತೆ ಈ ಒಂದು ದೇವಸ್ಥಾನ, ತೂಬಗೆರೆ ಹೋಬಳಿ ಇದು.
ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಮ್ಮಂಥ ಚಿಕ್ಕ ಚಿಕ್ಕ ಬಡ ಯೂಟ್ಯೂಬರ್ಗಳನ್ನ ದೊಡ್ಡ ಯೂಟ್ಯೂಬರ್ಗಳನ್ನಾಗಿ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನೀವು ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳನ್ನ ಬೆಳೆಸಿ ಅಂತ. So thank you so much, bye. Next ವೀಡಿಯೋದಲ್ಲಿ ಸಿಗೋಣ. ಸೊ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ವೆಂಕಟರಮಣ ಸ್ವಾಮಿ. ಸೊ ಒಳ್ಳೆಯವ್ರನ್ನ ಕಾಪಾಡಲಿ ಅಂತ ಕೇಳ್ಕೊತ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.